ಹೆಣ್ಣು ಮಕ್ಕಳ ಹೋರಾಟಕ್ಕೋಸ್ಕರ ಸುರಕ್ಷತೆಗಾಗಿ ಇರುವಂತಹ ಹೋರಾಟಕ್ಕೆ ಇವರು ಏನೇನು ಕುತಂತ್ರ ಬಳಸಿದ್ರು, ಇದನ್ನ ತಡೆಯೋದಕ್ಕೆ ಏನೇನು ಕುತಂತ್ರವನ್ನ ಬಳಸಿದ್ರು ಡೇ ಒನ್ ನಿಂತ್ರ, ಅದನ್ನು ಕೂಡ ಇಲ್ಲಿ ನಾವು ಗಮನಿಸಬೇಕು. ಇವ್ರು ಏನ್ ಮಾಡ್ತಾರೆ, ಫೋರ್ ಟ್ವೆಂಟಿ ಫ್ರಾಡ್ ಅಂತ ಒಬ್ಬ ವ್ಯಕ್ತಿ ಅವರ ಮನೆಯ ಅತ್ಯಾಚಾರ, ಕೊಲೆಗಡುಕತನ, ಮೀಟರ್ ಬಡ್ಡಿ ದಂಧೆಯನ್ನ ಆ ರಕ್ಷಣೆ ಮಾಡೋದ್ರ ಸಲುವಾಗಿ ಯಾವ ರೀತಿ ಒನ್ಸ್ ಅಗೇನ್ ಮತ್ತೊಮ್ಮೆ ದೇವಸ್ಥಾನವನ್ನ ಮುನ್ನೆಲೆಗೆ ತಗೊಂಡು ಬಂದು ಪರಾರಿ ಆಗೋದಕ್ಕೆ ನೋಡಿದ್ರು. ಆ ಕುತಂತ್ರಗಳನ್ನ ಇಲ್ಲಿ ನಾವು ಹೇಳ್ತಾ ಇದ್ದೀವಿ. ಇವ್ರೇನ್ ಮಾಡ್ತಾರೆ, ಆರನೇ ತಾರೀಕಿಗೆ ನಮ್ದು ಸಭೆ ಯಾತ್ರೆ, ಅದಕ್ಕೆ ತಹಶೀಲ್ದಾರ್ ಪರ್ಮಿಷನ್ ಕೂಡ ಕೊಟ್ಟಿದ್ದಾರೆ ಆರನೇ ತಾರೀಕಿಗೆ ಬೆಳಿಗ್ಗೆ ಹತ್ತು ಗಂಟೆಯಿಂದ. ಇವ್ರೇನ್ ಮಾಡ್ತಾರೆ, ನಮಗೆ ಪರ್ಮಿಷನ್ ಕೊಟ್ಟ ಮೇಲೆ ಇವರು ಒಂದು ತಂಡ ಹೋಗುತ್ತೆ, ಇವ್ರನ್ನ ರಕ್ಷಣೆ ಮಾಡುತ್ತೆ. ಇವ್ರದೇ ಆದಂತಹ ಒಂದು ಗುಂಪಿದೆ ಅಲ್ಲಿ. ಪ್ರತಿ ಬಾರಿ ಇವರ ಅತ್ಯಾಚಾರ ಕೊಲೆ ಆದಾಗ ಇವರನ್ನ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಪೂಜ್ಯರು ನಮ್ಮವರು ಹಾಗೆ ಹೀಗೆ ನಾವು ಅಭಿವೃದ್ಧಿ ಮಾಡ್ತೇವೆ, ನಾವು ಕ್ಲೀನ್ ಇಟ್ಟಿದ್ದೇವೆ ದೇವಸ್ಥಾನ, ಇವು ಏನೇನೋ ಒಂದಿಷ್ಟು ಪೊಳ್ಳುಗಳನ್ನ ಹೇಳ್ಕೊಳ್ಳೋದಕ್ಕೆ ಒಂದು ಟೀಮ್ ಹೋಗುತ್ತಲ್ಲ, ಆ ಟೀಮ್ ಏನ್ ಮಾಡ್ತದೆ, ಅದೇ ಆರನೇ ತಾರೀಕಿಗೆ ಅಂದ್ರೆ ನಾಳೆ ನಮ್ದು ಸೌಜನ್ಯ ಹೋರಾಟ, ಸೌಜನ್ಯಳ ತಾಯಿ ಕೇಳಿದಂತಹ ಪರ್ಮಿಷನ್ ಏನಿದೆ ಆರನೇ ತಾರೀಕಿಗೆ ಭಾನುವಾರ, ಇವರು ಅಂದ್ರೆ ಹತ್ತು ಗಂಟೆಗೆ, ಇವರು ಒಂಬತ್ತು ಗಂಟೆಗೆ Belthangady ಯಿಂದ, Belthangady ಯಲ್ಲಿರುವಂತಹ ಮಾರಿಗುಡಿಯಿಂದ Dharmasthala ದೇವಸ್ಥಾನದವರೆಗೆ ಇವರು ಯಾತ್ರೆ ಮಾಡ್ತಾರಂತೆ. ಅದು ಎಲ್ಲಿ? Dharmasthala ದ ಅಣ್ಣಪ್ಪ ಸ್ವಾಮಿ ಬೆಟ್ಟ. ಉದ್ದೇಶ ಏನು? ಏನು ಮೆನ್ಷನ್ ಮಾಡಿಲ್ಲ, ಯಾವ ಉದ್ದೇಶ ಏನು ಗೊತ್ತಿಲ್ಲ. ಅಣ್ಣಪ್ಪ ಸ್ವಾಮಿ ಬೆಟ್ಟ ಮೊನ್ನೆ ಒಂದ್ ನಾಲ್ಕೈದು ದಿನದ ಹಿಂದೆ ಮಾಡಿದ್ರು ಅಣ್ಣಪ್ಪ ಸ್ವಾಮಿ ಬೆಟ್ಟದ ಮೇಲೆ, ಅಲ್ಲಿ ಅದ್ರ ಮುಂದೆ ರಸ್ತೆಯಲ್ಲಿ ಇಪ್ಪತ್ತೇಳನೇ ತಾರೀಕಿಗೆ. ಮತ್ತೆ ಈಗ ಮಾರಿಗುಡಿಯಿಂದ ಆ ಅಣ್ಣಪ್ಪ ಸ್ವಾಮಿ ಬೆಟ್ಟಕ್ಕೆ Dharmasthala ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಹೋಗ್ತೀವಂತ ನಾವು ಹೇಳಿಲ್ಲ, ಅವ್ರು ಹೇಳಿದ್ರು. ಹಾಗಿದ್ರೆ ದೇವಸ್ಥಾನಕ್ಕೆ ಕಲ್ಲು ಹೊಡೆಯೋದಕ್ಕೆ ಹೋಗ್ತಾ ಇರೋರು ಯಾರು ಗೊತ್ತಾಗಬೇಕ, ಅವರೇ ಬರ್ತಿದ್ದಾರೆ. ಮತ್ತೆ ನಿನ್ನೆ ಹೈಕೋರ್ಟ್ ನಲ್ಲಿ ಅವರ ವಾದನು ಕೂಡ, ಅವರ ಪ್ರೇಯರ್ ಕೂಡ ಅದೇ ಆಗಿತ್ತು. ನಮಗ್ ಮತ್ತೆ ಅದೇ ತಾರೀಕಿಗೆ ಆರನೇ ತಾರೀಕಿಗೆ ನಮಗ್ ಪರ್ಮಿಷನ್ ಕೊಡಿ ಅಂತ ಕೇಳ್ತಾರೆ. ಆನಂತರ ಕಳೆದ ಒಂದು ವಾರದಿಂದ ನಿರಂತರವಾಗಿ ಈ ಫೇಕ್ ಐಡಿಗಳಲ್ಲಿ ಮತ್ತು ಅವರದೇ ಆದಂತಹ ಒಂದು I T team ಏನಿದೆ, ಪೇಡ್ I T team ಏನಿದೆ, ಸುಖಾಸುಮ್ನೆ ಹೋರಾಟಗಾರನ ಪ್ರವೋಕ್ ಮಾಡೋದಕ್ಕೆ ಕೆಟ್ಟ ಕೆಟ್ಟದಾದಂತಹ ಮೆಸೇಜ್ಗಳನ್ನ ಅವರೇ ಹಾಕೊಳ್ತಾ ಇದ್ದಾರೆ. ನೋಡಿ, ಕಲ್ಲು ಹೊಡೆಯಕ್ ಬರ್ತಾರೆ, ಕಮ್ಯುನಿಸ್ಟರು ಬರ್ತಾರೆ, ಜಿಹಾದಿಗಳು ಬರ್ತಾರೆ, ಕ್ರಿಶ್ಚಿಯನ್ ಮಷಿನರಿಗಳು ಬರ್ತಾರೆ, ಕಲ್ಲು ಹೊಡಿತಾರೆ, ಅವರವರೇ ಹಾಕೊಳ್ತಾ ಇದ್ದಾರೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.